ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಅಕ್ಟೋಬರ್ 9ರಂದು ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುಬಾ ಎಂಬ ಬೃಹತ್ ಸದಸ್ಯತ್ವ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾಧ್ಯಕ್ಷ ಬಸವರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ವಚ್ಛ ಜನಪರ ಆಡಳಿತಕ್ಕಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಅಕ್ಟೋಬರ್ 6ರಂದು ಬೆಂಗಳೂರಿನಿಂದ ಈ ಅಭಿಯಾನವನ್ನು ಆರಂಭಿಸಿದ್ದು, ಅಕ್ಟೋಬರ್ 16ರವರೆಗೆ ನಡೆಯಲಿದೆ. ರಾಜ್ಯಾದ್ಯಂತ ಪಕ್ಷದ ನಾಯಕರುಗಳು ಮೂರು ತಂಡಗಳಾಗಿ ಆಗಮಿಸುತ್ತಿದ್ದು, ಅಕ್ಟೋಬರ್ 9ರಂದು ದಾವಣಗೆರೆ ಜಿಲ್ಲೆಗೆ ಒಂದು ತಂಡ ಆಗಮಿಸಲಿದ್ದು, ರಾಜ್ಯ ಉಪಾಧ್ಯಕ್ಷ ಮಂಜುನಾಥ್ ನೇತೃತ್ವದಲ್ಲಿ ನಗರದ ಅರಳಿಮರ ವೃತ್ತದಿಂದ ಪ್ರಮುಖ ರಸ್ತೆಗಳಲ್ಲಿ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುಬಾ ಎಂಬ ಬೃಹತ್ ಸದಸ್ಯತ್ವ ಅಭಿಯಾನ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಪುಟ್ಟನಾಯ್ಕ, ಪ್ರಕಾಶ್ ನಾಯ್ಕ, ಮಂಜುನಾಥ್ ಸೇರಿದಂತೆ ಮತ್ತಿತರರಿದ್ದರು.
ಈ ಕಾರ್ಯಕ್ರಮ ಏನಪ್ಪ ಅಂತಂದರೆ, ನಮ್ಮ ಇಡೀ ರಾಜ್ಯಾದ್ಯಂತ ರವಿ ಕೃಷ್ಣಾರೆಡ್ಡಿಯವರು ಜನಜಾಗೃತಿ, ಅದರ ಜೊತೆಗೆ ಎದ್ದೇಳು ಕನ್ನಡಿಗ ಪಕ್ಷ ನಮ್ಮ KRS party ಸೇರುಬಾ ಅನ್ನೋ ಒಂದು ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ 6ನೇ ತಾರೀಕು ಚಾಲನೆಗೊಳಿಸಿದ್ದಾರೆ. ಆ ಕಾರ್ಯಕ್ರಮದ ಅಂಗವಾಗಿ ನಮ್ಮ 9ನೇ ತಾರೀಕು ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ನಾಳೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಅವರ ಟೀಮ್ ಇಲ್ಲಿಗೆ ಬರ್ತಾ ಇದೆ. ಆ ಕಾರ್ಯಕ್ರಮ ನಾವು ದಾವಣಗೆರೆ ಜಿಲ್ಲೆಯಲ್ಲಿ ಕೇಂದ್ರ ಬಿಂದು ಆಗಿರ್ತಕ್ಕಂಥ ದಾವಣಗೆರೆ ಜಿಲ್ಲೆಯೊಳಗೆ ನಾವು ಕಾರ್ಯಕ್ರಮನ ಆಯೋಜಿಸ್ಕೊಂಡಿದ್ದೀವಿ. ಅದರ ಪ್ರಯುಕ್ತ ನಾವು ಈ ಒಂದು ಪ್ರೆಸ್ ಮೀಟನ್ನು ಮಾಡೋದಕ್ಕೆ ನಿಮ್ಮೆಲ್ಲರ ಸಹಕಾರನ ಪಡ್ಕೊಂಡು ನಾವು ಇಲ್ಲಿಗೆ ಬಂದಿದ್ದೀವಿ. ಈ ವಿಚಾರದ ಬಗ್ಗೆ ನಮಗೆ ನಮ್ಮ ರಾಜ್ಯದ ಜನರ ಒಳ್ಳೆಯ ಬದುಕನ್ನು ರೂಪಿಸಲು ಕನಸು ಕಾಣುತ್ತಿರುವ ರವಿ ಕೃಷ್ಣಾರೆಡ್ಡಿಯವರು, ಅವರಂಥ ಧೀಮಂತ ನಾಯಕ ರಾಜ್ಯದ ಲಂಚ ಮತ್ತು ಭ್ರಷ್ಟಾಚಾರ ಹಾಗೆ ಭ್ರಷ್ಟಾಚಾರಗಳನ್ನು ತಡೆಯಲು ರಾಜಕೀಯ ಪಕ್ಷಗಳ ಕರ್ತವ್ಯಗಳೇನು ಎಂದು ಜನರಿಗೆ ತೋರಿಸಿಕೊಟ್ಟಂಥ ಕ್ರಾಂತಿವೀರ ನಾಯಕ ಸಿಕ್ಕಿರುವುದರಿಂದ ನಮಗೆಲ್ಲ ಅದೃಷ್ಟ. ಅವರ ಮಾರ್ಗದರ್ಶನದಲ್ಲಿ ನಾಯಕತ್ವದಲ್ಲಿ ನಾವು ಭಾಗವಹಿಸಿದ್ದೇವೆ. ಎದ್ದೇಳು ಕನ್ನಡಿಗ KRS ಪಕ್ಷಕ್ಕೆ ಸೇರುವ ಅಭಿಯಾನ ಮಾಡುತ್ತಿದ್ದೇವೆ. ಎಲ್ಲರೂ ಬನ್ನಿ, ಭಾಗವಹಿಸಿ, KRS ಪಕ್ಷಕ್ಕೆ ಸೇರಿ ರಾಜ್ಯದ ಕನ್ನಡಿಗರ ಪಾರದರ್ಶಕವನ್ನು ಪ್ರದರ್ಶಿಸೋಣ, ಪಕ್ಷವನ್ನು ಅಧಿಕಾರಕ್ಕೆ ತರೋಣ ಎನ್ನುವ ಒಂದು ಕಾರ್ಯಕ್ರಮನ ನಾವು ಮಾಡ್ತಾಯಿದ್ದೀವಿ.